ಮೈಸೂರು, ಚಿಕ್ಕಮಗಳೂರು, ತುಮಕೂರಲ್ಲಿ ಬಿಜೆಪಿ ಟಿಕೆಟ್ ಫೈಟ್. ಕಲ್ಪತರು ನಾಡಿನಲ್ಲಿ ಸೋಮಣ್ಣ ಮಾಧುಸ್ವಾಮಿ ಫೈಟ್. ಅತ್ತ ಚಿಕ್ಕಮಗಳೂರಿನಲ್ಲಿ ಶೋಭಾ ಸಿಟಿ ರವಿ ನಡುವೆ ಅಭಿಯಾನ ವಾರ್. ಮಂಡ್ಯದಲ್ಲಿ ಬಿಜೆಪಿ ಜೆಡಿಎಸ್ ವಿರುದ್ಧ ಕಾಂಗ್ರೆಸ್ ಕಹಳೆ. ಅಪವಿತ್ರ ಮೈತ್ರಿ, ಸ್ವಾಭಿಮಾನ ಅಸ್ತ್ರ ಹೂಡಿದ ಸಿಎಂ ಡಿಸಿಎಂ. ಸ್ಟಾರ್ ಚಂದ್ರು ಪರ ಸಿದ್ದು ಡಿಕೆಶಿ ಕ್ಯಾಂಪೇನ್. ತಮಿಳುನಾಡಿಗೆ ಕಾವೇರಿ ನೀರು, ಬಿಜೆಪಿ ಕನ್ನಡ ಸಂಘಟನೆಗಳು ಕೆಂಡ. ರಸ್ತೆ ತಡೆದು ಹಾಡು ಹಾಡಿ ನದಿಗಿಳಿದು ವಿಭಿನ್ನ ಹೋರಾಟ. ಡಿಕೆಶಿ ಆರ್ ಅಶೋಕ್ ನಡುವೆ ಮಾನ ಮರ್ಯಾದೆ ಟಾಕ್ ವಾರ್. ಕಾಲೇಜ್ ಯುವತಿ ಕಿಡ್ನಾಪ್ಗೆ ಬೆಚ್ಚಿದ ಹಾವೇರಿ ಜನ. I twenty ಕಾರಿನಲ್ಲಿ ಯುವತಿಯನ್ನ ಅಪಹರಿಸಿದ ಕಿರಾತಕರು. ಶಹರ ಪೊಲೀಸ್ ಠಾಣೆಯಲ್ಲಿ ಮೂವರ ವಿರುದ್ಧ ದೂರು, ಯುವತಿ ಸೇಫ್. ರಾಜಧಾನಿಯಲ್ಲಿ ಮುಂದುವರಿದ ಜಲಾಘಾತ, ಜೀವಜಲಕ್ಕಾಗಿ ಬಿಂದಿಗೆ ಹಿಡಿದು ಪ್ರತಿಭಟನೆ. ಐಪಿಎಲ್ ಟೂರ್ನಿಗೂ ತಟ್ಟಲಿದೆ ಬರದ ಎಫೆಕ್ಟ್.